ನಮಸ್ತೇ ಸದಾ ವತ್ಸಲೇ ಮಾತೃಭೂಮೇ
ತಾಯಿಯಂತಿರುವ ಮಮತಾಮಯಿ ಮಾತೃಭೂಮಿಗೆ ನನ್ನ ಸಾಷ್ಟಾಂಗ ನಮನಗಳು.
ತ್ವಯಾ ಹಿಂದುಭೂಮೇ ಸುಖಂ ವರ್ಧಿತೋಹಮ್.
ಹಿಂದೂಗಳ ಈ ಮಹಾನ್ ಭೂಮಿಯಲ್ಲಿ ಸಂಸ್ಕಾರದ ಸಿಂಚನದೊಂದಿಗೆ ನನಗೆ ಸುಖದ ಜೊತೆಗೆ ವ್ಯಕ್ತಿತ್ವವನ್ನೂ ನೀಡಿದೆ.
ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ
ನನ್ನ ನಿಸ್ವಾರ್ಥ ಭಾವದ ಎಲ್ಲ ಕಾರ್ಯವೂ ಈ ಪಾವನ ಭೂಮಿಗೆ ಸಮರ್ಪಿತ.
ಪತತ್ವೇಷ ಕಾಯೋ ನಮಸ್ತೆ ನಮಸ್ತೆ.
ನನ್ನ ನಶ್ವರ ಶರೀರದ ಸಮರ್ಪಣೆ ಹಾಗೆಯೇ ನಿನಗೆ ಅನಂತ ಅನಂತ ನಮಸ್ಕಾರಗಳು.
ಪ್ರಭೋ ಶಕ್ತಿಮನ್ ಹಿಂದುರಾಷ್ಟ್ರಾಂಗಭೂತಾ
ಹೇ ಪ್ರಭು, ನಾವು ಹಿಂದೂ ರಾಷ್ಟ್ರದ ಅಭಿನ್ನ ಅಂಗವಾಗಿರುವುದಕ್ಕೆ ಋಣಿಯಾಗಿದ್ದೇವೆ.
ಇಮೇ ಸಾದರಂ ತ್ವಾಂ ನಮಾಮೋ ವಯಂ.
ಈ ಕಾರಣಕ್ಕಾಗಿ ನಾವು ಧನ್ಯರಾಗಿದ್ದೇವೆ. ನಿನಗೆ ಕೋಟಿ ಕೋಟಿ ಪ್ರಣಾಮಗಳು.
ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ
ಭಾರತದ ಉತ್ಥಾನವೇ ಧರ್ಮಸ್ಥಾಪನೆ ಮಾಡುವುದು. ಈ ಕಾರ್ಯಕ್ಕಾಗಿ ನಾವು ಕಟಿಬದ್ಧರಾಗಿ ನಿಂತಿದ್ದೇವೆ.
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಈ ಕಾರ್ಯಪ್ರಾಪ್ತಿಗಾಗಿ ನಮಗೆ ಶುಭ ಆಶೀರ್ವಾದವನ್ನು ನೀಡು.
ಅಜಯ್ಯಾಂ ಚ ವಿಶ್ವಸ್ಯ ದೇಹೀಶ ಶಕ್ತಿಂ
ನಮಗೆ ವಿಶ್ವವ್ಯಾಪಿ ಅಜೇಯವಾಗಿರುವ ಅದಮ್ಯ ಶಕ್ತಿಯನ್ನು ನೀಡು.
ಸುಶೀಲಂ ಜಗದ್ಯೇನ ನಮ್ರಂ ಭವೇತ್.
ಈ ಜಗತ್ತು ನತಮಸ್ತಕವಾಗುವಂಥ ಶೀಲ ಚಾರಿತ್ರ್ಯವನ್ನು ಕರುಣಿಸು.
ಶ್ರುತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ
ನಮಗೆ ಇದು ಅತ್ಯಂತ ಕಠಿಣವಾದ ಮಾರ್ಗ ಎಂದು ಗೊತ್ತಿದೆ.
ಸ್ವಯಂ ಸ್ವೀಕೃತನ್ನಃ ಸುಗಂ ಕಾರಯೇತ್.
ಆದರೆ ಈ ಮಾರ್ಗವನ್ನು ನಾವು ಸ್ವಯಂ ಬುದ್ಧಿಪೂರ್ವಕವಾಗಿಯೇ ಸ್ವೀಕರಿಸಿದ್ದೇವೆ.
ಸಮುತ್ಕರ್ಷ ನಿಃಶ್ರೇಯಸಸ್ಯೈಕಮುಗ್ರಂ
ಆಧ್ಯಾತ್ಮಿಕತೆಯೊಂದಿಗೆ ಭೌತಿಕ ವಿಕಾಸದ ಸಾರ್ಥಕತೆಯೇ ನಮ್ಮ ಲಕ್ಷ್ಯ.
ಪರಂ ಸಾಧನಂ ನಾಮ ವೀರವ್ರತಂ.
ಸಾಧಿಸಲು ಏಕಮಾತ್ರ ಕಠಿಣವಾದ ಸಾಧನವೇ ವ್ರತವಾಗಿದೆ.
ತದಂತಃ ಕ್ಷಯಾ ಧ್ಯೇಯನಿಷ್ಠಾ
ಈ ಅಕ್ಷಯವಾದ ಧ್ಯೇಯನಿಷ್ಠೆ ನಮ್ಮ ಹೃದಯದಲ್ಲಿ ಸದಾ ಜಾಗೃತವಾಗಿರಲಿ.
ಹೃದಂತಃ ಪ್ರಜಾಗರ್ತು ತೀವ್ರಾನಿಶಂ.
ಈ ಕಾರ್ಯಕ್ಕಾಗಿ ಧ್ಯೇಯನಿಷ್ಠೆಯ ಸ್ಫುರಣ ಸದಾ ಆಗುತ್ತಿರಲಿ.
ವಿಜೇತ್ರೀ ಚ ನಃ ಸಂಹತಾ ಕಾರ್ಯಶಕ್ತಿರ್
ಏಕತೆಯ ಜೊತೆ ನಿರ್ಮಿತವಾಗಿರುವ ನಮ್ಮ ಸಂಘಟಿತ ಕಾರ್ಯಶಕ್ತಿಯಲ್ಲಿ ವಿಜಯವೇ ತುಂಬಿರಲಿ.
ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ.
ಈ ಶಕ್ತಿಯು ಧರ್ಮದ ರಕ್ಷಣೆಯನ್ನು ಮಾಡುತ್ತಾ ಸದಾ ಮುಂದುವರಿಯುತ್ತಿರಲಿ.
ಪರಂ ವೈಭವಂ ನೇತುಮೇತತ್ ಸ್ವರಾಷ್ಟ್ರಂ.
ನಮ್ಮ ರಾಷ್ಟ್ರವನ್ನು ಪರಮ ವೈಭವಕ್ಕೆ ಕೊಂಡೊಯ್ಯಲು ನಾವು ಸದಾ ಕಾರ್ಯತತ್ಪರರಾಗಿದ್ದೇವೆ.
ಸಮರ್ಥಾ ಭವತ್ವಾಶಿಷಾ ತೇ ಭೃಶಂ.
ಈ ಕಾರ್ಯವನ್ನು ಶೀಘ್ರ ಫಲಪ್ರದವನ್ನಾಗಿ ಮಾಡಲು ನಮಗೆ ಆಶೀರ್ವಾದವನ್ನು ನೀಡು.
ಭಾರತ್ ಮಾತಾ ಕಿ ಜೈ.
ಭಾರತ ಮಾತೆಗೆ ಜಯವಾಗಲಿ.